ನಾನು ಹತ್ತು ವರ್ಷದಿಂದ ಗೊಬ್ಬರನೇ ಹಾಕಿಲ್ಲ ತೋಟಕ್ಕೆ.
ಯಾವುದೇ ಕುರಿ ಗೊಬ್ಬರ ಹಾಕಿಲ್ಲ.
ಕುರಿ ಗೊಬ್ಬರ ಆಗಲಿ, ದನಿನ ಗೊಬ್ಬರ ಆಗಲಿ, ಯಾವ ಗೊಬ್ಬರನೂ ಉಪಯೋಗಿಸಿಲ್ಲ. ಫುಲ್ಲು ಒಂದು ಅಡಿಕೆ ಎಲ್ಲ ಒಂದು ಗೊನೆ ಕೊಯ್ದ್ರೆ ಒಂದು ಹಸಿ ಅಡಿಕೆ ಒಂದು ಹತ್ತು ಕೆ ಜಿ ಬರುತ್ತೆ.
ಹಾಂ,
ಒಂದು ಹತ್ತು ಲೋಡ್ ಗೊಬ್ಬರ ಸಿಗುತ್ತೆ ವರ್ಷಕ್ಕೆ ನಮ್ಗೆ. ಅದ್ರ ಎರಡು ಬ್ಯಾಚ್ ಮಾಡಿದ್ವಿ ಅಲ್ಲಿ.
ಆಲೆ ಒಂದು ಬ್ಯಾಚ್ ತೆಗೆದ್ರಿ ಮೊನ್ನೆ, ಎರಡು ಬ್ಯಾಚ್.
ಹತ್ತೆಂಟು ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ನಮ್ಗೆ ಆ ಉಳ್ ದುಡ್ಡು ಉಳಿದ್ರೆ ಸಾಕು.
ನಮಸ್ಕಾರ ರೈತ ಬಾಂಧವರೇ, ಮಧುಗಿರಿ ತಾಲೂಕು ಬಡವನಹಳ್ಳಿ ಹೋಬಳಿ ಸಿಡಿದ್ರಿಗಲ್ ಅಂತ ಗ್ರಾಮದಲ್ಲಿ ವಿಶ್ವನಾಥ ಎಂಬ ಒಬ್ಬ ಸಾವಯವ ಕೃಷಿ ರೈತರು. ಸರ್ ನಮಸ್ಕಾರ.
ಫಸ್ಟು ನಾವು ತೋಟದಲ್ಲಿ ಒಳಗಡೆ ಬಂದ್ರೆ ಬಂದರೆ ಹಚ್ಚ ಹಸಿರಾಗಿರ್ತೈತಿ, ಕೂಲಾಗಿರುತ್ತೆ, ಏನೋ ಒಂಥರ ಸಮಾಧಾನ ತೋಟದೊಳಗೆ ಬಂದ್ಬಿಟ್ರೆ ನೆಮ್ಮದಿಯಾಗಿರ್ಬೋದು.
ಹ್ಮ್ ಓಕೆ, ಕೂಲಾಗಿರುತ್ತೆ ಯಾವಾಗಲೂ, ಹಸಿರಂಶವಾಗಿರುತ್ತೆ, ಕೂಲಾಗಿರುತ್ತೆ. ಸರಿ ಸರ್, ಓಕೆ, Yes sir.
ಅದು ಮೊದಲನೇ ಪಾಯಿಂಟು. ಎರಡನೇದು, ಆ ಗೊನೆ ಒಂದು ಗೊನೆ ನಾವೇನನ್ನ ಮೇಲಿಂದ ಅಡಿಕೆ ಕಿತ್ತರೆ ಕೀಳುವ
ನಿಮಗೆ ಗರ್ಭಧಾರಣೆಯಲ್ಲಿ ಒಂಬಳೆ ಸೆಟ್ಟಿಂಗ್ ಅಲ್ಲಿ ಒಳ್ಳೆ ಫಲಿತಾಂಶ ಬಂದು ಅಡಿಕೆ ಮಣಿಕಂಠ ಕಟ್ಟು ಚೆನ್ನಾಗಿ.
ಎಲ್ಲ ಮಣಿಗ ಎಲ್ಲ ಒತ್ತ ಮಣಿ ಸರ ಒತ್ತಾಗಿರ್ತೈತೆ.
ಓಕೆ,
ಫುಲ್ಲು ಒಂದು ಅಡಿಕೆ ಎಲ್ಲ ಒಂದು ಗೊನೆ ಕೊಯ್ದ್ರೆ ಒಂದು ಹಸಿ ಅಡಿಕೆ ಒಂದು ಹತ್ತು ಕೆ ಜಿ ಬರುತ್ತೆ.
ಹಾಂ,
ನಮಗೆ ಗೊನೆ ಲೆಕ್ಕ ಜಾಸ್ತಿ ಬೇಕಾಗಿಲ್ಲ. ನಮಗೆ ಒಂದು ಗಿಡಕ್ಕೆ ನಮ್ಗೆ ಏಳು ಏಳು ಗೊನೆ ಐತೆ, ಎಂಟು ಗೊನೆ ಐತೆ, ಆ ವ್ಯವಹಾರ ನಮಗೆ ಬೇಕಿಲ್ಲ.
ಹ್ಞೂ, ಓಕೆ.
ಮೂರು ಗೊನೆ ಇದ್ರೆ ಸಾಕು.
ಅದನ್ನ ಎಂದಾದ್ರು ಚೆಕ್ ಮಾಡಿದ್ದೀರಾ?
ಓ ನಾನೊಂದು ಸಾರಿ ಅಲ್ಲಿ ಒಂದು ಗಿಡ ಸಪ್ರೇಟ್ ಕೊಯ್ದು ಚೆಕ್ ಮಾಡಿದ್ದೀನಿ.
ಹ್ಞೂ, ಏನೇನು ಪ್ಯಾರಾಮೀಟರ್ ನೋಡಿದ್ರಿ?
ಅದು ಒಂದು ಗೊನೆಗೆ ಹತ್ತು ಕೆ ಜಿ ಬರುತ್ತೆ.
ಹಾಂ,
ಟೋಟಲ್ಲಿ ಅದ್ರಾಗೆ ಅರವತ್ತು ಕೆ ಜಿ ಹಸಿ ಅಡಿಕೆ ಬಂತು.
ಓಕೆ, ನೀವು ಚೆಕ್ ಮಾಡಿದಾಗ.
ಹಾಂ, ಆರು ಕೆ ಜಿ ಹಸಿ ಒಣಗಿರೋ ಅಡಿಕೆ ಬಂದೈತೆ
ಓಕೆ, ಹೋದ ವರ್ಷ ಎಷ್ಟು ಕ್ವಿಂಟಲ್ ಅಡಿಕೆ ಆಗಿತ್ತು?
ನಮಗೆ. ಇದು ನಾನು ಇದು ಆರ್ನೂರು ಗಿಡದ ಪ್ಲಾಟ್ ಇದು.
ಹ್ಞೂ,
ನಾನ್ನೂರು ಗಿಡನೇ ಫಸ್ಲಿಗೆ ಬಂದಿರೋದು.
ಓಕೆ
ಅದರಲ್ಲಿ ನಾನ್ನೂರು ಗಿಡ ಬಂತು, ಹತ್ತು ಕ್ವಿಂಟಲ್ ಆಗಿತ್ತು ನಮಗೆ. ಎರಡೂವರೆ ಕೆ ಜಿ ಅವರೇಜ್ ಬಂದೈತೆ ನಮಗೆ.
ಓಕೆ, ಎರಡೂವರೆ ಕೆ ಜಿ ಅವರೇ ಆವರೇಜ್ ಬಂದು.
ಹಾಂ, ಅವರೇಜು
ಕೆಲವು ಗಿಡ ಐದು ಕೆ ಜಿನೂ ಸಿಕ್ಕಿದೆ ಅಡಿಕೆ, ಕೆಲವು ಗಿಡ ಆರು ಕೆ ಜಿನೂ ಸಿಕ್ಕಿದೆ.
ಆರು ಕೆ ಜಿ ಸಿಕ್ಕೈತೆ, ಒಂದು ನಿಲ್ಲು.
ಹ್ಞೂ, ಒಂದು ನಿಲ್ಲು ಇದೆ.
ಹ್ಞೂ, ಈಗ ನಾಲ್ಕೈದು ಅಡಿಕೆಕಾಯಿ ಇರ್ತವೆ, ಅದೊಂದು ಕಂಕಿ ಇರ್ತೈತೆ, ಅದು ನಮಗೆ ಲೆಕ್ಕಕ್ಕೆ ಬರೋದಿಲ್ಲ.
ಹಾಂ, ಓಕೆ ಓಕೆ
ಅದು ಅವರೇಜ್ ಲೆಕ್ಕ ತಗೊಂಡಾಗ ನಮಗೆ ಸಿಗುತ್ತೆ.
ಓಕೆ.
ಇದು ಹತ್ತು ವರ್ಷ ಆಗೈತೆ.
ಎಷ್ಟು ವರ್ಷ ಆಯ್ತು ಈ ತೋಟ ಗೇಮೆ ಮಾಡಿ? ಹತ್ತು ವರ್ಷ ಆಗಿದೆ.
ಒಂದ್ ದಿವಸ ನಾವು ಹಿಂಗ ಉಳುಮೆ ಮಾಡಿಲ್ಲ, ಕೆತ್ತಿಲ್ಲ. ಅದನ್ನ ನಾವೇನು ಬೇರೆ ಈ ಸೆಣಬಾಗ್ಲಿ ಇನ್ನೊಂದಾಗ್ಲಿ ಮತ್ತೆ ಏನು ಚೆಲ್ಲಲ್ಲ.
ಓಕೆ, ನಿಮ್ಮಲ್ಲಿ ಉಳಿತಕ್ಕಂಥ ಮೂರನೇ ಸೊಪ್ಪಿನ ಗಿಡನೇ ಬೇಕಾದಷ್ಟು ಟನ್ಗಟ್ಟಲೆ ಆಗ್ತಾ ಇದೆ.
ನಮ್ಮಲ್ಲಿ ಬೆಳೆಯುತ್ತೆ, ಬೇಕಾದಷ್ಟು ಸೊಪ್ಪು ಆಗ್ತೈತೆ.
ಕೆಳಗೆ ಸೈನಿಕರಿಂದ ಪುಡಿ ಆಡ್ಕೊಂಡು ತಿನ್ಕೊಂಡ್ಬಿಡ್ತಾ ಐತೆ.
ಅದನ್ನ ಅಚ್ಚುಕಟ್ಟಾಗಿ ಚೆನ್ನಾಗಿ ಮೇಯ್ತವೆ, ಒಳ್ಳೆ ಉತ್ಪತ್ತಿ ಆಗುತ್ತವೆ.
ಹ್ಮ್, ಅಂದ್ರೆ dr soil ಯೂಸ್ ಮಾಡೋದ್ರಿಂದ ಎರೆಹುಳುಗಳ ಪಾಪ್ಯುಲೇಷನ್
ಡಾಕ್ಟರ್ ಸಾಯಲ್ಲು ಮತ್ತೆ ಜೀವಾಮೃತ ಅದನ್ನ ಹಾ
ಜೀವಾಮೃತ ಮಾಡ್ತಾ ಇದ್ರೆ ಎರೆಹುಳುಗಳ ಸಂತತಿ ಚೆನ್ನಾಗಿದೆ. ನಿಮ್ ಎಷ್ಟೇ ತ್ಯಾಜ್ಯ ಮಿಷಿನ್ ನೋಡಿದ್ರೆ ನೀವು ನೋಡ್ತಾ ಇದ್ದಾನೆ, ಹೊಂಗೆ ಸೊಪ್ಪು ಬೇವಿನ ಸೊಪ್ಪು ಎಂದು ಬಂದ್ರು ತುಂಬಿರ್ತೀರಾ. ಗರಿ ಕಸ, ಬಾಳೆ ದಿಂಡು, ಬಾಳೆ ತ್ಯಾಜ್ಯನು ತುಂಬ್ತಾ ಇದ್ದೀರಾ, ಏನು ಬಿಸಾಕ್ತಾ ಇಲ್ಲ,
ಹಾ ನಾವೇನು ಬಿಸಾಕಲ್ಲ, ಹೊರಗಡೆಗೆ ಏನಾರ ಸಿಕ್ಕಿರು ತಂದು ಇದ್ರೊಳಗೆ ಹಾಕ್ತೀವಿ.
ತಂದು ಹಾಕ್ತಾ ಇದ್ದೀರಾ.
ಹಾ
ಎಲ್ಲ ತ್ಯಾಜ್ಯ ಕನ್ವರ್ಷನ್ ಆಗ್ತಾ ಇದೆ, ಗೊಬ್ಬರ ಉತ್ಪತ್ತಿ ಆಗ್ತಾ ಇದೆ.
ಹ್ಮ್ ನಾನು ಹತ್ತು ವರ್ಷದಿಂದ ಗೊಬ್ಬರನೇ ಹಾಕಿಲ್ಲ ತೋಟಕ್ಕೆ.
ಯಾವುದೇ ಕುರಿ ಗೊಬ್ಬರ ಹಾಕಿಲ್ಲ,
ಕುರಿ ಗೊಬ್ಬರ ಆಗ್ಲಿ, ದನಿನ ಗೊಬ್ಬರ ಆಗ್ಲಿ, ಯಾವ ಗೊಬ್ಬರನೂ ಉಪಯೋಗಿಸಿಲ್ಲ.
ಬರೀ.
ಅಂದ್ರೆ ಈಗ ತಿರ್ಗಾ ಮತ್ತೆ ಒಂದ್ ಸಾವಿರ ಗಿಡ ಹಾಕಿದ್ನಿ, ಅದು ನಮ್ಗಿನ್ನ ಗೊಬ್ಬರ ಬೇಕಾಗ್ತದೆ ಅಂತ ಒಂದು ಕುರಿ ಮೇಯ್ಸಕ್ ಒಂದು ಶೆಡ್ ಮಾಡ್ಕೊಂಡಿದ್ದೇನೆ.
ಹ್ಮ್, ನೋಡಿದೆ ಬಂದ ತಕ್ಷಣ ಎಂಟ್ರೆನ್ಸ್ ಅಲ್ಲಿ ಶೆಡ್, ಒಂದ್ ಇಪ್ಪತ್ತೈದು ಮೂವತ್ತು ಕುರಿ ಸಾಕೋ ಶೆಡ್ ಮಾಡಿದೆ.
ಹಾ, ಒಂದು ಇಪ್ಪತ್ತು ಸಾಕು ಶೆಡ್ ಮಾಡ್ಕೊಂಡಿದ್ದೀವಿ.
ಓಕೆ,
ಅದು ನಾವು ಮೂರು ತಿಂಗಳು ನಾಲ್ಕು ತಿಂಗಳು ಮೇಯಿಸಿ ವರ್ಷಕ್ಕೆ ಮೂರು ಬ್ಯಾಚ್ ಮಾಡ್ತೀವಿ.
ಹ್ಮ್
ಒಂದು ಹತ್ತು ಲೋಡ್ ಗೊಬ್ಬರ ಸಿಗುತ್ತೆ ವರ್ಷಕ್ಕೆ ನಮ್ಗೆ. ಅದ್ರಲ್ಲಿ ಎರಡು ಬ್ಯಾಚ್ ಮಾಡಿದ್ವಿ ಅಲ್ಲಿ.
ಆಲೆ ಒಂದು ಬ್ಯಾಚ್ ತೆಗೆದ್ರಿ ಮೊನ್ನೆ, ಎರಡು ಬ್ಯಾಚ್ ತೆಗ್ದಿದ್ದೀರಾ, ಆ ಇದ್ರ ಮೇಲೆ ಹೇಳ್ತಾ ಇದ್ದೀರಾ.
ಹ್ಞೂ ಹಾಂ ಎರಡು ಹಾಂ ಹಾಂ ಒಂದು ಲೋಡ್ ಇವತ್ತು ನಮ್ಗೆ ಇಲ್ಲಿ ಬರ್ಬೇಕಾದ್ರೆ ಎಂಟು ಸಾವಿರ ರೂಪಾಯಿ ಬೀಳ್ತೈತೆ.
ಹತ್ತು ಲೋಡ್ ಗೊಬ್ಬರ ಸಾಕಲ್ಲ ನಿಮ್ಗೆ? ನಿಜ.
ಹಾಂ ಹತ್ತೆಂಟು ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ನಮ್ಗೆ ಆ ಉಳ್ ದುಡ್ಡು ಉಳಿದ್ರೆ ಸಾಕು. ನಾವು ಅದು ಬಂಡವಾಳ ಜಾಸ್ತಿ ಇಲ್ಲ ನಮ್ದು. ಅದೇ ನೀವು ಡಾಕ್ಟರ್ ಸಾಹೇಬ್ದು ಒಂದು ಅದೊಂದು ಹದಿನೆಂಟು ಮೂರು ಐವತ್ನಾಲ್ಕು ಎಲ್ಗೂ ಸುಸಿ ಗಿಡಕ್ಕೂ ಎಲ್ಗೂ ಕೊಡ್ತೀವಲ್ಲ.
ಎರಡು ಸಾವಿರ ಎರಡೂವರೆ ಸಾವಿರ ಗಿಡಕ್ಕೆ ಓವರ್ ಆಲ್ ಒಂದು ಹದಿನೆಂಟು ಮೂರು ಐವತ್ನಾಲ್ಕು ಸಾವಿರ ಖರ್ಚು ಮಾಡ್ತಾ ಇದ್ದಾರೆ ಎರಡೂವರೆ ಸಾವಿರ ಗಿಡಕ್ಕೆ.
ಹಾಂ ಅವೆಲ್ಲ ಹಾಂ ಹಾಂ ಅಷ್ಟೇ ಅಷ್ಟೇ.
ಇಳುವರಿನೂ ಚೆನ್ನಾಗಿದೆ, ನಿಮ್ಗೆ ಸಂತೋಷ ಇದೆಯಲ್ಲ?
ಹ್ಞೂ ಓ ಪೂರ ಸಂತೋಷ ನಮಗೆ.
ಹೊರಗಡೆಯಿಂದ ಎಕ್ಸ್ಪೆನ್ಸ್ ಯಾವುದು ಮಾಡ್ತಾ ಇಲ್ಲ.
ಅಲ್ಲ ಅಲ್ಲ ನಮ್ಮ ಅನುಭವನ ಎಲ್ಲರೂ ಅಳವಡು ಅಳವಡಿಸ್ಕೋಬೇಕು ಅಂತ ನಾನು ರೈತರಲ್ಲಿ ಕೇಳ್ತೀನಿ.
ಇಲ್ಲ ಇಲ್ಲ.
ಈ dr soil ಮತ್ತು ಸ್ಲರಿ ಹಾಕಿದರೆ ರೈತರು ಬಹಳ ಚೆನ್ನಾಗಿ ವ್ಯವಸಾಯದಲ್ಲಿ ಹಣ ನೋಡ್ಬೋದು.
ಹ್ಮ್ ಇವತ್ತು ಮಣ್ಣು ಎಷ್ಟು ಮೃದುವಾಗಿದೆ.
ಅದ್ರ ಮೇಲೆ ನಮ್ಮ ತೋಟ ನೀವು ಎಲ್ಲೇ ಅಗಿರಿ ತಿಪ್ಪೆ ಇದ್ದಂಗೆ ಐತಿ.
ಹ್ಮ್ ಸರಿ ಸರ್, ಓಕೆ.
ನೀವು ಯಾವಾಗನ ಬಂದು ಅಗಿರಿ.
ಹಾಂ ಹಾಂ
ಆಮೇಲೆ ಮೊನ್ನೆ ಹೋದ ವರ್ಷ ಯಥೇಚ್ಛ ಮಳೆ ಬಂತು, ಎಲ್ಲಾರ ತೋಟದಾಗ ನಿಂತು ತೋಟಗಳೆಲ್ಲ ಅದ್ಬನ್ ಎದ್ದೋಗಿವೆ ನಿಂತು.
ಸರಿ, ನೀರು ನಿಂತು. ಓಕೆ.
ನಮ್ಮ ತೋಟದಾಗೆ ಇಲ್ಲೂ ಒಂದೇ ಒಂದು ಮಳೆ ಬಿಟ್ಟು ಒಂದು ಎರಡು ಗಂಟೆ ಬಿಟ್ಟು ಬಂದ್ರೆ ಒಂದು ಹನಿ ನೀರು ಎಲ್ಲೂ ಇರ್ತಿರ್ಲಿಲ್ಲ.
ಹ್ಮ್ ಯಾಕೆ ಅಂದ್ರೆ ಸೂಕ್ಷ್ಮಾಣುಜೀವಿಗಳು ಎರೆಹುಳುಗಳು ಓಲ್ ಮಾಡಿರೋದ್ರಿಂದ ಇಲ್ಲಿ ತಿಪ್ಪೆ ಆಗಿರೋದ್ರಿಂದ ನೀರು ಇಂಗ್ತಾ ಇದೆ.
ಹೋಲ್ ಮಾಡಿರೋದ್ರಿಂದ ಹಾ ಹಿಂಗೆ ಅಷ್ಟು ಎಷ್ಟು ನೀರು ಬಂದ್ರು ಹಿಂಗ ಅಷ್ಟು ಶಕ್ತಿ ನಮ್ಮ ಭೂಮಿಗಿದೆ.
ಧನ್ಯವಾದಗಳು ಸರ್, ಧನ್ಯವಾದ.
ನಮಸ್ಕಾರ.